ನಮಸ್ತೆ ಸ್ನೇಹಿತರೆ, ಶಿವಪುರ ಸತ್ಯಾಗ್ರಹವನ್ನು ತಿಳ್ಕೊಳ್ಳುವ. ನಾವು ಅಂತಿಮ BA ಇತಿಹಾಸದಲ್ಲಿ ಬರುವಂತಹ ಶಿವಪುರ ಸತ್ಯಾಗ್ರಹ. ಶಿವಪುರ ಸತ್ಯಾಗ್ರಹವನ್ನು 5 ಮಾರ್ಕಿಗೆ ಕೇಳಿರುವಂಥದ್ದು. ಇದು ಯಾವ ಸತ್ಯಾಗ್ರಹ, ಏನು ಸತ್ಯಾಗ್ರಹ ಎಂಬುದನ್ನು ಅರ್ಥ ಮಾಡಿಕೊಳ್ಳುವ. 1938ರ ಏಪ್ರಿಲ್ 8, 1938ರ ಏಪ್ರಿಲ್ 8ರಿಂದ 10ರವರೆಗೆ ಮದ್ದೂರಿನ ಬಳಿ ಇರುವ ಶಿವಪುರದಲ್ಲಿ, ಮದ್ದೂರಿನ ಬಳಿ ಇರುವಂತಹ ಶಿವಪುರದಲ್ಲಿ ಮೈಸೂರು ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನ ನಡೆಯಿತು. ಎಲ್ಲಿ? ಮದ್ದೂರಿನ ಬಳಿ ಇರುವ ಶಿವಪುರದಲ್ಲಿ. ಶಿವಪುರದಲ್ಲಿ ಆದ್ದರಿಂದ ಅದಕ್ಕೆ ಶಿವಪುರ ಸತ್ಯಾಗ್ರಹ ಅಂತ ಹೇಳುವಂಥದ್ದು. ಅದು 1938ರಲ್ಲಿ ಏಪ್ರಿಲ್ 8ರಿಂದ 10ರ ತನಕ ಮದ್ದೂರಿನ ಬಳಿ ಇರುವ ಶಿವಪುರದಲ್ಲಿ ಮೈಸೂರು ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನ ನಡೆಯಿತು. ಮೈಸೂರು ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನ ನಡೆಯಿತು. ಆಗ ಮೈಸೂರು ಕಾಂಗ್ರೆಸ್ ಅಂತೆಲ್ಲ ಇತ್ತು. ಅದರ ಪ್ರಥಮ ಅಧಿವೇಶನ ನಡೆದದ್ದು ಎಲ್ಲಿ? ಮದ್ದೂರಿನ ಬಳಿ ಇರುವ ಶಿವಪುರದಲ್ಲಿ. ಅಧಿವೇಶನದ ಅಧ್ಯಕ್ಷರಾದ ಟಿ ಸಿದ್ಧಲಿಂಗಯ್ಯನವರ ಸಮ್ಮುಖದಲ್ಲಿ ಕಾಂಗ್ರೆಸ್ಸಿಗರು ತ್ರಿವರ್ಣ ಧ್ವಜವನ್ನು ಕಾಂಗ್ರೆಸ್ನ ಧ್ವಜವನ್ನಾಗಿ ಒಪ್ಪಿಕೊಂಡು ಅಧಿವೇಶನದ ಕೊನೆಯ ದಿನ ಧ್ವಜವನ್ನು ಹಾರಿಸಬೇಕೆಂದು ತೀರ್ಮಾನಿಸಿದರು. ಏನು ಮಾಡಿದರು? ಆ ಒಂದು ಕಾಂಗ್ರೆಸ್, ಮೈಸೂರು ಕಾಂಗ್ರೆಸ್ನವರು ಏನು ಮಾಡಿದರು? ತ್ರಿವರ್ಣ ಧ್ವಜವನ್ನು ಕಾಂಗ್ರೆಸ್ನ ಧ್ವಜವನ್ನಾಗಿ ಒಪ್ಪಿಕೊಂಡರು. ಈ ಅಧಿವೇಶನ ಕೊನೆಯಲ್ಲಿ ಏನು ಮಾಡಬೇಕು? ಆ ಧ್ವಜವನ್ನು ಹಾರಿಸಬೇಕು ಎಂದು ತೀರ್ಮಾನಿಸಿದರು. ಅದರಂತೆ ಆ ಅಧ್ಯಕ್ಷರೇನು ಮಾಡಿದರು? ಧ್ವಜಾರೋಹಣಕ್ಕೆ ಸಿದ್ಧವಾದಾಗ ಪೊಲೀಸರು ಅಡ್ಡ ಬಂದು ಪ್ರತಿಬಂಧಕಾಜ್ಞೆಯನ್ನು ಜಾರಿ ಮಾಡಿದರು. ಧ್ವಜಾರೋಹಣವನ್ನು ಮಾಡಬೇಕು, ಇನ್ನೇನು ಮಾಡಬೇಕು ಅಂತ ಇದ್ದಾಗ, ಇನ್ನೇನು ಧ್ವಜಾರೋಹಣವನ್ನು ಮಾಡಬೇಕು ಅಂತ ಅಧ್ಯಕ್ಷರು ಸಿದ್ಧವಾದಾಗ ಪೊಲೀಸರು ಅಡ್ಡ ಬಂದು ಪ್ರತಿಬಂಧಕಾಜ್ಞೆಯನ್ನು ಜಾರಿ ಮಾಡಿದರು. ಮೈಸೂರು ಸಂಸ್ಥಾನದ ಧ್ವಜವಿರುವಾಗ ತ್ರಿವರ್ಣ ಧ್ವಜವನ್ನು ಹಾರಿಸುವುದು ಸಂಸ್ಥಾನದ ಸರಕಾರಕ್ಕೆ ಎಸಗಿದ ಅವಮಾನ ಎಂದು ತಿಳಿದು, ಆಗ ಮೈಸೂರು ಸಂಸ್ಥಾನಕ್ಕೆ ಆಗ ಒಂದು ಧ್ವಜವಿತ್ತು. ಈ ತ್ರಿವರ್ಣ ಧ್ವಜವನ್ನು ಹಾರಿಸುವುದು ಸಂಸ್ಥಾನದ ಸರಕಾರಕ್ಕೆ ಎಸಗಿದ ಅವಮಾನ ಅಂತ ಹೇಳಿ ಈ ಅಧಿವೇಶನದಲ್ಲಿ ಪ್ರತಿಬಂಧಕಾಜ್ಞೆಯನ್ನು ಮಾಡಿರುವಂಥದ್ದು. ಆಗ ಕಾಂಗ್ರೆಸ್ನ ನಾಯಕರಾದ T Siddalingaiah, H C Dasappa, K T Bhashya, Hanumanthaiah, Venkatappa, Changalaraya Reddy, ಜೋಯಿಸ್ ಮುಂತಾದವರು ತ್ರಿವರ್ಣ ಧ್ವಜಾರೋಹಣ ಮಾಡಲು ಪ್ರಯತ್ನಿಸಿದರೆಂಬ ಆಪಾದನೆಯ ಮೇಲೆ ಏನು ಮಾಡಿದರು? ಅವರನ್ನೆಲ್ಲ ಕೂಡ ಸರ್ಕಾರ ಬಂಧಿಸಿತು. ಇಂತಹ ಗಲಭೆಯ ನಡುವೆಯೂ ನಿಷೇಧಾಜ್ಞೆಯನ್ನು ಮುರಿದು ಬಳ್ಳಾರಿ ಸಿದ್ದಮ್ಮನವರು ತ್ರಿವರ್ಣ ಧ್ವಜವನ್ನು ಹಾರಿಸಿ ಯಶಸ್ವಿಯಾದರು. ಅದಕ್ಕಿಂತ ಮೊದಲು ಅವರು ಅಧ್ಯಕ್ಷರು, ಮೈಸೂರು ಕಾಂಗ್ರೆಸ್ನ ಅಧ್ಯಕ್ಷರು ತ್ರಿವರ್ಣ ಧ್ವಜವನ್ನು ಹಾರಿಸಲಿಕ್ಕೆ ಧ್ವಜಾರೋಹಣ ಮಾಡಬೇಕು ಅಂತ ಇದ್ದಾಗ ಪೊಲೀಸರ ಅಡ್ಡ ಬಂದು ಏನು ಮಾಡಿದ್ದು? ಪ್ರತಿಬಂಧಕಾಜ್ಞೆಯನ್ನು ಮಾಡ್ತಾರೆ. ಇದನ್ನು ಮಾಡುವ ಹಾಗಿಲ್ಲ ಅಂತ ತಿಳಿಸ್ತಾರೆ. ಆಗ ಅದನ್ನು ಪ್ರಯತ್ನ ಪಟ್ಟಂತಹ ಅನೇಕ ಒಂದು ಕಾಂಗ್ರೆಸ್ನ ನಾಯಕರನ್ನೆಲ್ಲ ಸರ್ಕಾರ ಏನು ಮಾಡಿತು? ಬಂಧನವನ್ನು ಕೂಡ ಮಾಡ್ತದೆ. ಇದಾದ ನಂತರ ಈ ಎಷ್ಟೆಲ್ಲ ಜಗಳಾಗ್ತಾ ಇದೆ, ಇಲ್ಲಿ ಗಲಭೆ ಆಗ್ತಾ ಇದೆ, ಒಂದು ಕಡೆಯಲ್ಲಿ ನಿಷೇಧಾಜ್ಞೆಯನ್ನು ಹಾಕಿದ್ದಾರೆ. ಆದರೂ ಕೂಡ ಬಳ್ಳಾರಿಯ ಸಿದ್ದಮ್ಮನವರು ಏನು ಮಾಡ್ತಾರೆ? ಈ ತ್ರಿವರ್ಣ ಧ್ವಜವನ್ನು ಹಾರಿಸಿ ಯಶಸ್ವಿ ಆಗ್ತಾರೆ. ಶಿವಪುರ ಕಾಂಗ್ರೆಸ್ ಅಧಿವೇಶನಕ್ಕೆ ಯಾವುದೇ ರಾಷ್ಟ್ರೀಯ ನಾಯಕರನ್ನು ಆಮಂತ್ರಿಸಿರಲಿಲ್ಲ. ಮೈಸೂರು ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ನ ಶಾಖೆಯಾಗಲಿ ಪ್ರಾಂತ್ಯ ಕಾಂಗ್ರೆಸ್ನ ಶಾಖೆಯಾಗಲಿ ಇಲ್ಲ ಅಲ್ಲ. ನಾವು ಸ್ವತಂತ್ರವಾಗಿ ನಮ್ಮ ಕಾಲ ಮೇಲೆ ನಿಂತು ರಾಜ್ಯ ರಾಜಕಾರಣವನ್ನು ವಿರೋಧಿಸಿ ಜವಾಬ್ದಾರಿ ಸರ್ಕಾರವನ್ನು ರಚಿಸಿಕೊಳ್ಳಲು ಸಮರ್ಥರು ಎಂಬುದನ್ನು ತೋರಿಸಿಕೊಡಬೇಕು ಎಂಬುದಾಗಿ ಮೈಸೂರು ಕಾಂಗ್ರೆಸ್ನ ಮುಖಂಡರು ಭಾವಿಸಿದ್ದರು. ನಾವು ನಮ್ಮ ರೀತಿಯಲ್ಲೇ ಒಂದು ಸರ್ಕಾರವನ್ನು ನಡೆಸಿಕೊಳ್ತೇವೆ, ಆ ಒಂದು ಸರ್ಕಾರವನ್ನು ನಡೆಸಿಕೊಳ್ಳುವಂತಹ ಜವಾಬ್ದಾರಿ ಇದೆ, ನಾವು ಅದಕ್ಕೆ ಸಮರ್ಥರು, ನಾವು ಅದನ್ನು ಮಾಡಬಲ್ಲೆರು ಎಂಬುದನ್ನು ತೋರಿಸಿಕೊಡ್ಬೇಕು ಅಂತ ಮೈಸೂರು ಕಾಂಗ್ರೆಸ್ನ ಮುಖಂಡರೆಲ್ಲ ಭಾವಿಸಿದರು. ಧ್ವಜ ಸತ್ಯಾಗ್ರಹವೆಂದು ಜನಪ್ರಿಯವಾದ ಚಳುವಳಿ ಅಲ್ಲಿಗೆ ನಿಲ್ಲದೆ, ಒಂದು ಸತ್ಯಾಗ್ರಹ ನಿಲ್ಲದೆ ಏನಾಯಿತು? ರಾಷ್ಟ್ರವ್ಯಾಪ್ತಿಯಾಗಿ ಹರಡಿತು. ಶಿವಪುರದ ಸತ್ಯಾಗ್ರಹ ಮೈಸೂರು ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಯಲ್ಲಿ ಒಂದು ಮುಖ್ಯ ಮೈಲುಗಲ್ಲು. ಕಾರಣ ಏನು? ಮೈಸೂರು ಕಾಂಗ್ರೆಸ್ ಪಕ್ಷವು ತನ್ನ ಜನಪ್ರಿಯತೆ ಹಾಗೂ ಶಕ್ತಿಯನ್ನು ಸಾಕಷ್ಟು ವ್ಯಾಪಕವಾಗಿ ಇಲ್ಲಿ ಪ್ರದರ್ಶಿಸಿತು. ಶಿವಪುರ ಸತ್ಯಾಗ್ರಹದ ಮುಖ್ಯ ವಿಷಯ ಏನಂದರೆ ಈಗ ನಿಮಗೆ ಗೊತ್ತಾಯಿತು. ಅದು ಯಾವ ಕಾರಣಕ್ಕಾಗಿ ಯುದ್ಧ ನಡೆದಿರುವಂಥದ್ದು? ತ್ರಿವರ್ಣ ಧ್ವಜವನ್ನು ಹಾರಿಸುವ ಕಾರಣದಿಂದಾಗಿ. ಧ್ವಜವನ್ನು ಹಾರಿಸುವ ಉದ್ದೇಶ ತ್ರಿವರ್ಣ ಧ್ವಜವನ್ನು ಹಾರಿಸುವುದು. ಆ ಕಾರಣದಿಂದಾಗಿ ಈ ಒಂದು ಶಿವಪುರ ಸತ್ಯಾಗ್ರಹ ನಡೆದಿರುವಂಥದ್ದು. ಅದು ನಡೆದಿರುವಂತಹ ಒಂದು ಜಾಗವೇ ಮದ್ದೂರಿನ ಬಳಿಯ ಶಿವಪುರದಲ್ಲಿ. ಗೊತ್ತಾಯ್ತಾ? ಈ ಒಂದು ಶಿವಪುರ ಸತ್ಯಾಗ್ರಹ ಎಂಬ ಒಂದು ಮುಖ್ಯವಾದ ವಿಷಯ ಅಂದರೆ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕು ಅಂತ.
ಆದರೆ ಈ ತ್ರಿವರ್ಣ ಧ್ವಜವನ್ನು ಹಾರಿಸುವ ಹಾಗಿಲ್ಲ ಅಂತ ಹೇಳಿ ಪೊಲೀಸರು ಅಡ್ಡ ಬಂದು ಪ್ರತಿಬಂಧಕಾಜ್ಞೆಯನ್ನು ಮಾಡ್ತಾರೆ. ಅದರ ನಡುವೆಯೂ ಈ ಕಾಂಗ್ರೆಸ್ನ ನಾಯಕರೆಲ್ಲ ಕೂಡ ಹೋರಾಡ್ತಾರೆ. ಅವರನ್ನೆಲ್ಲ ಸರ್ಕಾರ ಬಂಧಿಸ್ತದೆ. ಯಾಕಂದರೆ ಬಲವಂತವಾಗಿ ಒಂದು ಧ್ವಜವನ್ನು ಹಾರಿಸ್ತಾ ಇದ್ದಾರೆ ಅಂತ ಹೇಳಿ ಅವರನ್ನೆಲ್ಲ ಒಂದು ಬಂಧನವನ್ನು ಮಾಡ್ತಾರೆ. ಅದರ ಎಡೆಯಲ್ಲಿ ಆ ಒಂದು ನಿಷೇಧಕಾಜ್ಞೆಯನ್ನೆಲ್ಲ ಮುರಿದು ಬಳ್ಳಾರಿಯ ಸಿದ್ದಮ್ಮನವರು ಏನು ಮಾಡ್ತಾರೆ, ಈ ತ್ರಿವರ್ಣ ಧ್ವಜವನ್ನು ಹಾರಿಸಿ ಯಶಸ್ವಿ ಕೂಡ ಆಗ್ತಾರೆ. ಈ ರೀತಿಯಾಗಿ ಒಂದು ನಡೆದಿರುವಂತಹ ಒಂದು ಸತ್ಯಾಗ್ರಹ ಇದೆಯಲ್ಲ, ಶಿವಪುರ ಸತ್ಯಾಗ್ರಹ, ಮೈಸೂರು ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಯಲ್ಲಿ ಒಂದು ಮುಖ್ಯ ಮೈಲುಗಲ್ಲು ಅಂತ ಹೇಳುವಂಥದ್ದು. ಆಗ ಮೈಸೂರು ಕಾಂಗ್ರೆಸ್ ಹೇಳ್ತದೆ, ನಾವು ಎಲ್ಲ ರೀತಿಯ ವ್ಯವಸ್ಥೆ ಆಡಳಿತವನ್ನು ಮಾಡಲಿಕ್ಕೆ ನಾವು ಶಕ್ತರು ಎಂದು ಮೈಸೂರು ಕಾಂಗ್ರೆಸ್ ಮುಖಂಡರು ಭಾವಿಸಿದ್ರು. ಧ್ವಜ ಸತ್ಯಾಗ್ರಹ ಎಂದು ಜನಪ್ರಿಯವಾದ ಚಳುವಳಿ ಅಲ್ಲಿಗೆ ನಿಲ್ಲದೆ ಅದು ರಾಷ್ಟ್ರವ್ಯಾಪ್ತಿಯೇ ಆಗಿ ಹೋಯಿತು. ಇದಿಷ್ಟು ಶಿವಪುರ ಸತ್ಯಾಗ್ರಹದ ಬಗ್ಗೆ ನೀವಿಷ್ಟು ತಿಳ್ಕೊಂಡ್ರೆ ಸಾಕು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.